ಹಾಯ್ ಹಲೋ ನಮಸ್ಕಾರ ರೀ, ನಾನು ಶ್ರೀದೇವಿ ರೀ. ನಾ ಇವತ್ತು ನಿಮಗೆ ಕಟ್ಟಿನ ಸಾರು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಬೇಕಾಗೋ ಸಾಮಗ್ರಿಗಳು ರೀ, ಒಂದು ಸಣ್ಣ ಈರುಳ್ಳಿ ರೀ, ಕೊಬ್ಬರಿ ರೀ, ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ರೀ, ಕರಿಬೇವು ರೀ, ಮತ್ತು ಕೊತ್ತಂಬರಿ ರೀ, ಮತ್ತು ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಒಂದು ಬಟ್ಟಲೊಳಗೆ ನೀರು ಹಾಕಿಬಿಟ್ಟು ನೆನೆ ಇಡ್ತೇನೆ ರೀ. ಉಳ್ಳಾಗಡ್ಡಿನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ ರೀ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದರೊಳಗೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊತೇನೆ ರೀ. ಕೆಂಪು ಕಲರ್ ಬರ್ಬೇಕು ರೀ, ಅದು ಕಲರ್ ಚೇಂಜ್ ಆಗ್ಬೇಕು ರೀ. ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೊತೀನಿ ರೀ. ಅದು ಹಂಗೆ ನಾನು ಕೊಬ್ಬರಿನೂ ಫ್ರೈ ಮಾಡ್ಕೊತಾ ಇದ್ದೇನೆ ರೀ. ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊತೀನಿ ರೀ. ಆಮೇಲೆ ಶುಂಠಿ ಬೆಳ್ಳುಳ್ಳಿನೂ ಹಾಗೆ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ರೀ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ರೀ. ಇವನ್ನೆಲ್ಲನೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆದ್ರೆ ಈ ಥರ ನೋಡಿರಿ, ಈ ಥರ ನಾ ಎಲ್ಲನೂ ಫ್ರೈ ಮಾಡ್ಕೊಂಡ್ಮೇಲೆ ಈ ಥರ ಆಗಿದೆ ಕಲರು. ಈಗ ನಾನು ಕಡಲೆಬೇಳೆ ಕುದಿಸೇನಲ್ರಿ, ಅದ್ರದ್ದು ನೀರು ತಕ್ಕೋತೇನೆ ರೀ. ಕಟ್ಟಿನ ಸಾರ್ಗೆ ಕಟ್ಟು ತುಂಬಾ ಇಂಪಾರ್ಟೆಂಟ್ ರೀ. ಈ ಥರ ಒಂದು ಪಾತ್ರೆ ಇಡ್ಬೇಕು ರೀ, ಅದ್ರೊಳಗೆ ನಾವು ಕಟ್ಟನ್ನು ತಕ್ಕೋಬೇಕಾಗತ್ತೆ ರೀ. ಈಗ ಕಡಲೆಬೇಳೆ ರೀ ಮತ್ತು ನಮ್ದು ಬೇಕಾಗಿರೋ ಕಟ್ಟು ಸಪ್ರೇಟ್ ಆಗುತ್ತೆ ರೀ. ನೋಡಿರಿ, ಈ ಥರ ನೀರು ಬರುತ್ತಲ್ಲ ರೀ, ಇದಕ್ಕೆ ನಾವು ಕಟ್ಟಂತ ಕರಿತೇವೆ ರೀ. ಈಗ ನಾವು ಹುರಿದಿದ್ದೆಲ್ಲನೂ ಅದಕ್ಕೊಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಿಕ್ಸರ್ಗೆ ಹಾಕ್ತಾಯಿದ್ದೇನೆ ರೀ. ಹಾಕಿಬಿಟ್ರೆ ಈ ಥರ ಆಗುತ್ತೆ ನೋಡಿರಿ. ಇದು ಮಿಕ್ಸರ್ ಮಾಡಿದ್ಮೇಲೆ ಈ ಥರ ಬರುತ್ತಲ್ಲ ರೀ. ಇದನ್ನು ನಾವು ಒಗ್ಗರಣೆಗೆ ಹಾಕ್ಬೇಕು ರೀ. ಈಗ ಒಗ್ಗರಣೆ ಕೊಡೋಣ ಬನ್ನಿ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೇನೆ ರೀ ನೋಡಿರಿ. ಆಮೇಲೆ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ನೋಡಿರಿ, ಜೀರಿಗೆ ಹಾಕ್ತಾಯಿದ್ದೀನಿ ರೀ. ಆಮೇಲೆ ಜೀರಿಗೆ ಸಾಸಿವೆ ಸ್ವಲ್ಪ ಸಿಡಿಯೋಕೆ ಸ್ಟಾರ್ಟ್ ಆಯ್ತು ಅಂದ್ರೆ ಆಮೇಲೆ ಕರಿಬೇವು ಹಾಕ್ತೀನಿ ರೀ. ಆಮೇಲೆ ಕರಿಬೇವು ಹಾಕಿದ್ಮೇಲೆ ಅದು ರುಬ್ಕೊಂಡಿರೋ ಅದು ಪೇಸ್ಟ್ ಐತಲ್ಲ ರೀ, ಅದನ್ನು ಅದ್ರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ ರೀ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕಾಗುತ್ತೆ ರೀ ಚೆನ್ನಾಗಿ ರೀ. ನಾವು ಕಟ್ಟಿನ ಸಾರು ಮಾಡೋದು ಯಾವಾಗಂದ್ರೆ ರೀ, ನಾವು ಹೋಳ್ಗೆ ಮಾಡ್ತೀವಲ್ಲ ರೀ, ಆ ಟೈಮ್ದಲ್ಲಿ ನಾವು ಕಟ್ಟಿನ ಸಾರು ಮಾಡ್ತೀವಿ ರೀ. ಅದಕ್ಕಂತ ನಾವು ಕಡಲೆಬೇಳೆ ಕುದಿಸಿರ್ತೇವಲ್ಲ ರೀ, ಅದು ಕಟ್ ತೆಗೆದ್ಬಿಟ್ಟು ಕಟ್ಟಿನ ಸಾರು ಮಾಡ್ತೀವಿ ರೀ. ನೋಡಿರಿ, ಈಗ ಕಲರ್ ಚೇಂಜ್ ಆಗ್ತಾಯಿದೆ. ಒಂದೆರಡು ಸ್ಪೂನ್ ರೀ ನಾನು ಖಾರ ಹಾಕ್ತಾಯಿದ್ದೇನೆ ರೀ. ನೋಡಿರಿ, ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು, ನಿಮ್ಮ ರುಚಿಗೆ ತಕ್ಕಷ್ಟು ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೇನೆ ರೀ. ಸ್ವಲ್ಪ ಅರಿಶಿನ ರೀ, ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕೋದು ರೀ. ಅದಾದ್ಮೇಲೆ ರೀ ಉಪ್ಪು ರೀ, ಉಪ್ಪು ನಮ್ಮ ರುಚಿಗೆ ತಕ್ಕಷ್ಟು ಹಾಕೋದು ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ ರೀ. ಇಂಗು ಹಾಕ್ಬೇಕು ರೀ. ಆಮೇಲೆ ಉಪ್ಪು ನಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋದು ರೀ. ಆಮೇಲೆ ರೀ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಬೇಕು ರೀ. ಸರಿಯಾಗಿ ಎಲ್ಲನೂ ಹೊಂದ್ಕೊ ಹಾಗೆ ಮಿಕ್ಸ್ ಮಾಡ್ಬೇಕು ರೀ. ಆ ಹುಣಸೆ ಹಣ್ಣು ನೆನೆ ಇಟ್ಟಿರ್ತೇವಲ್ಲ ರೀ, ಅದ್ರ ನೀರು ಬರುತ್ತಲ್ಲ ರೀ, ಅದನ್ನು ಹುಣಸೆ ರಸ ರೀ, ಅದನ್ನು ಹಾಕ್ಬೇಕು ರೀ.
ಅದೆಲ್ಲ ಆದ್ಮೇಲೆ ರೀ ನಾವು ತೆಗೆದಿಟ್ಟಿರ್ತೀವಲ್ಲ ರೀ ಕಟ್ಟ, ಆ ಕಟ್ಟ ಇದಕ್ಕೆ ಹಾಕ್ಬೇಕು ರೀ. ಹಾಕ್ಬಿಟ್ರಿ ಆಮೇಲೆ ಸ್ವಲ್ಪ ಸ್ವಲ್ಪ ನಾವು ಹೂರ್ಣನೂ ಹಾಕ್ತೇವೆ ರೀ. ಆಮೇಲೆ ಇದು ಸ್ವಲ್ಪ ರೀ ಇದು ರೀ ಸಾಂಬಾರು ಪೌಡರ್, ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ ರೀ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕು ರೀ. ಚೆನ್ನಾಗಿ ಕುದಿಸಿದಾದ್ಮೇಲೆ ರೀ ನೋಡಿರಿ ಕುದೀತಾ ಇದೆ ಅಲ್ವಾ, ಚೆನ್ನಾಗಿ ಕುದಿಸ್ಬೇಕು ರೀ. ಎಲ್ಲನೂ ಚೆನ್ನಾಗಿ ಕುದ್ದಾದ್ಮೇಲೆ ರೀ ಈಗ ನಮ್ಮ ಕಟ್ಟಿನ ಸಾರು ರೆಡಿ ಆಗೈತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ರೀ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಬೆಲ್ ಐಕಾನ್ ಒತ್ತಿ. Thank you.